ಯಾರು ನೀವು ಆವಾಗಿಂದ ಫೋನ್ ಮೇಲೆ ಫೋನ್ ಮಾಡ್ತಿದ್ದೀರಾ? ನಮ್ಮ ಅಜ್ಜಿ ನನ್ನ ಹತ್ರ ಮಾತಾಡ್ತಾನೆ ಇಲ್ಲ. ಆ ಫೋನ್ಗೋಸ್ಕರ ಕಾಯ್ತಾ ಇದ್ದೀನಿ. ಇಲ್ಲಿ ಫೋನು. ಇನ್ನೊಂದ್ಸಲ ಫೋನ್ ಮಾಡಿದ್ರೆ ಉಳ್ಕೊಂಡೋಗಿ ಬೈತೀನಿ. ಅಜ್ಜಿ ಪ್ಲೀಸ್ ಅಜ್ಜಿ, ಫೋನ್ ಮಾಡಜ್ಜಿ. ಇಷ್ಟೊಂದು ಸತಾಯಿಸೋದು ತಪ್ಪಲ್ವಾ? ಮೊಮ್ಮಗಂದ್ರೆ ಪ್ರಾಣ ಅಂತ ಹೇಳ್ತಿದ್ದ ನೀನು. ಇವಾಗ ನೋಡ್ರೆ ಬಿಟ್ಟಾಗಿದ್ಯಾ? ಅಷ್ಟೇ ನಿನ್ ಪ್ರೀತಿ. ಬಾ ಹೋಗಜ್ಜಿ, ನಾನು ನೀನ್ ಬರೋವರೆಗೂ ಮಾತಾಡಲ್ಲ.
ಯಾಕೋ ನಿಮ್ಮ ಅಜ್ಜಿ ನಿನ್ನನ್ನ ಬಿಟ್ಟೋಗಿದಾರ?
ನಿಮ್ಮ ಅಜ್ಜಿ ನಿನ್ನ ಬಿಟ್ಟು ಎಲ್ಲಿಗೋಗಿದ್ದಾರೆ? ನೀನಂದ್ರೆ ಅವ್ರಿಗೆ ತುಂಬಾ ಇಷ್ಟನಾ? ಮತ್ತೆ ಯಾಕೆ ಬಿಟ್ಟೋಗಿದ್ದಾರೆ?
ನಾನ್ ನಿನ್ನ ಬೆಳಗ್ಗೆಯಿಂದ ನೋಡ್ತಿದೀನಿ, ಫೋನ್ ಇಟ್ಕೊಂಡು ಅಜ್ಜಿ ಅಜ್ಜಿ ಅಂತಿದ್ಯಾ. ನಾನ್ ಅನ್ಕೊಂಡೆ ನಿಮ್ಮ ಅಜ್ಜಿ ಬೆಳಗ್ಗೆಯಿಂದ ಎಲ್ಲೋ ಹೋಗಿದ್ದಾರೆ ಅಂತ. ಪರ್ಮನೆಂಟ್ ಆಗಿ ಬಿಟ್ಟು ಹೋಗಿದಾರಾ?
ಯಾಕೆ ಅಂತ ಗೊತ್ತಿಲ್ಲ. ಅಮ್ಮ ಏನಾದ್ರೂ ಬೈದಿರ್ಬೋದು ಅನ್ಸುತ್ತೆ. ನಾನು ರಾತ್ರಿ ಅಜ್ಜಿ ತೊಡೆ ಮೇಲೆ ಮಲಗಿದ್ದೆ. ಬೆಳಗ್ಗೆ ನೋಡ್ರೆ ಅಮ್ಮನ ಪಕ್ಕ ಇದ್ದೆ. ಅದು ಕಪ್ಪ ಎಲ್ಲ ಗಾಳಿ ಸೀದಾ ಹೋದು.
ಓ, ಅಂದ್ರೆ ಅಜ್ಜಿ ಹೋಗಿರೋದು ಅಮ್ಮಂಗ್ ಮಾತ್ರ ಗೊತ್ತು ಅನ್ಸುತ್ತೆ. ಅದ್ ಸರಿ ಪುಟ್ಟ, ನೀನು ಆಮೇಲೆ ಅಮ್ಮನ್ನ ಅಜ್ಜಿಯಲ್ಲಿ ಅಂತ ಕೇಳಿಲ್ವಾ? ಹೇಳಿರ್ತಾನೆ, ಆದ್ರೆ ಅಮ್ಮ ಬೈದಿರ್ತಾರೆ ಅಲ್ವೇನೋ?
ಇಲ್ಲ, ಅಮ್ಮ ಬೈದಿಲ್ಲ. ಕೇಳಿದ್ರೆ ಅಳ್ತಾ ಇದ್ರು. ಇನ್ನ ನನ್ನ ಅಮ್ಮನ ಅಳ್ಸಲ್ಲ, ದೇವ್ರ ಶಾಪ ಕೊಡ್ತಾನಂತೆ. ನಮ್ಮ ಅಜ್ಜಿ ಹೇಳ್ತಿದ್ರು, ಅಮ್ಮ ಹೇಳಿದೆಲ್ಲ ಕೇಳ್ಬೇಕಂತೆ. ಇದು ನೆನಪಾಯ್ತಾ? ಸುಮ್ಮನೆ ಕೂತೆ.
ಓ, ಅದಕ್ಕ ನೀನ್ ಇಲ್ಲಿ ಬಂದ್ ಅಳ್ತಾ ಕೂತಿರೋದು. ಇವ್ರಿಗೆ ಹೇಳಕ್ಕೂ ಆಗ್ತಿಲ್ಲ, ಕೇಳಕ್ಕೂ ಆಗ್ತಿಲ್ಲ ಕಣ.
ನಾವೇನ್ ಮನೆಗೆ ಹೋಗಿ ಹೇಳೋಣ?
ಬೇಡಪ್ಪ, ಏನಾದ್ರೂ ಆಗಿರುತ್ತೆ. ಸುಮ್ಮನೆ ಇವ್ರ ಮನೆಗೆ ಹೋಗಿ ನಾವೇ ಕಿಸ್ಕೋಬೇಕು.
ನೀವು ಯಾರಾದ್ರೂ ನಮ್ಮ ಅಜ್ಜಿನ ಹುಡ್ಕೋತೀರಾ? ನಾನು ಫೋಟೋನ ತೋರಿಸ್ತೀನಿ. ನೀವ್ಯಾವ್ದು ಸೋಷಿಯಲ್ ಮೀಡಿಯಾದಲ್ಲ ಹಾಕಿ, ಪ್ಲೀಸ್ ಹುಡ್ಕೋರಿ. ನಾನು ಫೋಟೋ ತೋರಿಸ್ತೀನಿ, ಹುಡ್ಕೋರಿ. ನಿಮ್ಗೆ ಪುಣ್ಯ ಬರುತ್ತೆ. ನೋಡಿ, ಇದೇ ನಮ್ಮ ಅಜ್ಜಿ ಫೋಟೋ.
ಓಕೆ ಓಕೆ, ಉಟ್ಕೊಡ್ತೀವಿ.
ಓಕೆ ಓಕೆ, ಹುಡ್ಕೊಡ್ತೀವಿ.
ಸರಿ, ಕತ್ಲಾಗ್ತಾ ಬಂತು, ನಾವ್ ಹೋಗ್ತೀವಿ, ಉಟ್ಕೊಡ್ತೀವಿ.
ಬಾಯ್, thank you. ಅಜ್ಜಿ, ನೀನು ಎಲ್ಲ ಇದ್ರು ಹುಡುಕಿ ಬರುತ್ತೀನಿ, ಬೀಳಲ್ಲ. ನೀನು ನನ್ನ ಕೈಗೆ ಸಿಕ್ಕಿದ್ರೆ ರೂಮೆಲ್ಲ ಕೂಡಾಕ್ತೀನಿ. ಆ ರೂಮಲ್ಲಿ ನಾನು ನೀನು ಇಬ್ರೆ.
ಕಾಯ್ತಾ ಇದ್ದೀನಿ.
ಹೇಳು.
ನಾನು ಫೋನ್ಗೋಸ್ಕರನೇ ಕಾಯ್ತಾ
ಗೊಂಬೆ ತರ ಹೇಳ್ಬೇಡ. ನಮ್ಮ ಅಜ್ಜಿ ನನ್ನ ಹತ್ರ ಮಾತಾಡ್ತಾನೆ ಇಲ್ಲ, ನಾನು ಅವ್ರ ಫೋನ್ಗೋಸ್ಕರ ಕಾಯ್ತಾ ಇದ್ದೀನಿ, ಇಡೀ ಫೋನು ಹೇಳು.
ನಾನು ನಮ್ಮ ಅಜ್ಜಿಗೋಸ್ ನಾನು ನಮ್ಮ
ಹಾ, ಕೈ ಯೂಸ್ ಮಾಡೋದು, ಕೈ ಯೂಸ್ ಮಾಡೋದು. ಹಾ, ನಾನು ನಮ್ಮ ಅಜ್ಜಿಗೋಸ್ಕರ ಕಾಯ್ತಿ, ನಾನು ನಮ್ಮ ಅಜ್ಜಿ, ಹಾ, ನಾನ್ ನಮ್ಮ ಅಜ್ಜಿ ನನ್ನ ಹತ್ರ ಮಾತಾಡ್ತಾನೆ ಇಲ್ಲ.
ನಮ್ಮ ಅಜ್ಜಿ ನಮ್ಮ ಹತ್ರ ಮಾತಾಡ್ತಾನೆ
ನನ್ನ ಹತ್ರ, ನನ್ನ ಹತ್ರ, ನನ್ನ ಹತ್ರ ಹೇಳ್ಬಿಟ್ಟ.
ನಮ್ಮ ಅಜ್ಜಿ ನಮ್ಮ ಹತ್ರ ಮಾತಾಡ್ತಾನೆ ಇಲ್ಲ.
ನನ್ನ ಹತ್ರ, ನನ್ನ ಹತ್ರ, ನಮ್ಮ ಹತ್ರ ಅಂದ್ರೆ ತುಂಬಾ ಜನ. ನಮ್ಮ ಅಜ್ಜಿ ನನ್ನ ಹತ್ರ ಮಾತಾಡ್ತಾನೆ ಇಲ್ಲ.
ನಮ್ಮ ಅಜ್ಜಿ ನನ್ನ ಹತ್ರ ಮಾತಾಡ್ತಾನೆ ಇಲ್ಲ.
ಕೈ ಯೂಸ್ ಮಾಡೋದು.
ನಮ್ಮ ಅಜ್ಜಿ ನನ್ನ ಹತ್ರ ಮಾತಾಡ್ತಾನೆ ಇಲ್ಲ.
ನಾನು ಅವ್ರ ಫೋನ್ಗೋಸ್ಕರನೇ ಕಾಯ್ತಿದ್ದೀನಿ,
ನಾನು ಫೋನ್ಗೋಸ್ಕರ ಕಾಯ್ತಾ ಇದ್ದೀನಿ.
ಇಡೀ ಫೋನು.
ಎಲ್ಲಿ ಫೋನು?
ಹಾ, ಹೇಳ್ಬಿಟ್ರೆ ಇನ್ನೊಂದ್ಸಲ. ನಮ್ಮ ಹೇಳು.
ನಮ್ಮ ಅಜ್ಜಿ ನನ್ನ ಹತ್ರ
ಫೋನ್ ಇಟ್ಕೋ ಕರೆಕ್ಟಾಗಿ ಕಿವಿಗೆ. ನೋಡು ಫೋನ್ ಎಲ್ಲಿದೆ. ಹಾ, ಫೋನ್ ಇಡಕ್ ಬರಲ್ಲ, ಬರ್ ಫೋನ್ ಇಡಕ್ ಬರ್ದವ್ರ ತರ ಆಡ್ಬಾರ್ದು ಅದನ್ನ. ರೆಡಿ. ನಮ್ಮ ಅಜ್ಜಿ ಹೇಳ್ಬಿಟ್ಟ, ಪ್ರಾಕ್ಟೀಸ್ ಮಾಡು. ನಮ್ಮ ಅಜ್ಜಿ ಹೇಳ್ಬಿಟ್ಟ.
ನಮ್ಮ ಅಜ್ಜಿ ನನ್ನ ಹತ್ರ ಮಾತಾಡ್ತಾನೆ ಇಲ್ಲ. ನಮ್ಮ ಅಜ್ಜಿಗೋಸ್ಕರ ಕಾಯ್ತಾ ಇದ್ದೀನಿ ನಾನು. ಇಲ್ಲಿ ಫೋನು.
ನಾನು ನಮ್ಮ ಅಜ್ಜಿಗೋಸ್ಕರ ಅಲ್ಲ, ನಾನು ಅವ್ರ ಫೋನ್ಗೋಸ್ಕರ ಕಾಯ್ತಾ ಇದ್ದೀನಿ.
ನಾನು ಫೋನ್ಗೋಸ್ಕರ ಕಾಯ್ ನಾನು ಫೋನ್ಗೋಸ್ಕರ ಕಾಯ್ತಾ ಇದ್ದೀನಿ.
ಕೈ ಯೂಸ್ ಮಾಡು.
ಇಲ್ಲಿ ಫೋನು.
ಹಾ, ಕರೆಕ್ಟ್ ಹೇಳು. ನಮ್ಮ ಅಜ್ಜಿ
ನಮ್ಮ ಅಜ್ಜಿ
ಹ್ಮ್ ನನ್ನ ಹತ್ರ ಮಾತಾಡ್ತಾನೆ ಇಲ್ಲ.
ನನ್ನ ಹತ್ರ ಮಾತಾಡ್ತಾನೆ ಇಲ್ಲ. ಓ ಫೋನ್ಗೋಸ್ಕರ ನಾನು ಕಾಯ್ತಾ ಇದ್ದೀನಿ. ಇಲ್ಲಿ ಫೋನು.
ಹಾ, ಕರೆಕ್ಟಾಗಿ ಎಲ್ಲೂ ಫಂಬಲ್ ಆಗ್ಬಾರ್ದು. ರೆಡಿ, ಆಕ್ಷನ್.
ನಮ್ಮ ಅಜ್ಜಿ ನನ್ನ ಹತ್ರ ಮಾತಾಡ್ತಾ ಇಲ್ಲ.
ಹಾ, ಕರೆಕ್ಟ್ ಪುಟ್ಟ, ಫಂಬಲ್ ಆಗ್ಬಾರ್ದು.
ನನ್ನ ಹತ್ರ ಮಾತಾಡ್ತಾ ಇಲ್ಲ. ಆ ಫೋನ್
ಹಾ, ತ ತ ತ ಹಂಗನ್ಬ. ಆಕ್ಷನ್.
ನಮ್ಮ ಅಜ್ಜಿ ನನ್ನ ಫೋನ್ಗೋಸ್ಕರ ಕಾಯ್
ಅಲ್ಲ, ನಮ್ಮ ಅಜ್ಜಿ ನನ್ನ ಹತ್ರ ಮಾತಾಡ್ತಾನೆ ಇಲ್ಲ. Ready, action.
ನಮ್ಮ ಅಜ್ಜಿ ನನ್ನ ಹತ್ರ ಮಾತಾಡ್ತಾನೆ ಇಲ್ಲ. ಆ ಫೋನ್ಗೋಸ್ಕರ ಕಾಯ್ತಾ ಇದ್ದೀನಿ. ಇಲ್ಲಿ ಫೋನು.
ಆ, ಚೆನ್ನಾಗಿ ಇಟ್ ಇಟ್ಟಿದ್ಯಾ, ಅರ್ಧ ಇಟ್ಟಿದ್ಯಾ ಪುಟ್ಟ? ನನ್ನ ನೋಡ್ಬೇಡ, ಕೈಯಲ್ಲಿತ್ತು, ಕೈಯಲ್ಲಿತ್ತು ಕಾಣೋ. ಇಷ್ಟು ಯಾವಾಗ ಇಟ್ಟೆ? ಇಲ್ಲಿಂದ ಇವಾಗ ಇಟ್ಬಿಟ್ಟು ಇನ್ನೊಂದ್ಸಲ ಫೋನ್ ಮಾಡ್ಬೇಕು, ಹುಡ್ಕೊಂಡೋಗಿ ಬೈತೀನಿ ಅಂತ ಹೇಳ್ಬೇಕು. ರೆಡಿ? ಆ ಮೂಡಲ್ಲ ಇರು ಎದುರುಗಡೆ.
ಅಜ್ಜಿ ಫೋನ್
ಹಂಗಲ್ಲ, ಅಜ್ಜಿ ಮುದ್ದು ಮುದ್ದಾಗಿ ಮಾತಾಡು.
ಅಜ್ಜಿ ಫೋನ್ ಮಾಡಿ
ಇಷ್ಟೊಂದು ಸತಾಯಿಸೋ ತಪ್ಪಲ್ವಾ?
ಇಷ್ಟೊಂದು ಸತಾಯಿಸಲ್ಲ, ತಪ್ಪಲ್ವಾ?
ಹೇಳ್ಕೊ, ಮಾನಿಟರ್ ಮಾಡು. ಮಾನಿಟರ್ ಅಂದ್ರೆ ಇನ್ನೊಂದ್ಸಲ ಮಾಡ್ಬೇಕಲ್ಲಿ. ಹೇಳು. ಅಜ್ಜಿ ಪ್ಲೀಸ್ ಅಜ್ಜಿ ಫೋನ್ ಮಾಡು, ಅಜ್ಜಿ ಪ್ಲೀಸ್ ಅಜ್ಜಿ ಫೋನ್ ಮಾಡು, ಫೋನ್ ಹತ್ರ ಮಾತಾಡು.
ಅಜ್ಜಿ ಪ್ಲೀಸ್ ಅಜ್ಜಿ ಫೋನ್
ಫೋನೇ ನೋಡ್ಬೇಕು, ಫೋನ್ ಮಾಡು,
ಅಜ್ಜಿ ಪ್ಲೀಸ್ ಅಜ್ಜಿ ಫೋನ್.
ಫೋನ್ ಮಾಡು. ಸ್ವಲ್ಪ ಕುತ್ತಿಗೆಲ್ಲ ಅಲ್ಲಾಡ್ಸು ಪುಟ್ಟ, ಹಂಗೆ ಗೊಂಬೆ ತರ ಬೇಡ. ಅಜ್ಜಿ ಪ್ಲೀಸ್ ಅಜ್ಜಿ ಫೋನ್ ಮಾಡು, ಇಷ್ಟೊಂದು ಸತಾಯಿಸೋ ತಪ್ಪಲ್ವಾ?
ಹಾ, ಯಾಕೆ ಬಂದ್ಬಿಡು, ಅಲ್ಲಿ ನೀನು ಹೋಗ್ತಾ ಇರೋದು ಬೇರೆ ಸೀರಿಯಲ್ಲು. ಫೋನ್ ಮಾಡೋ ತನಕ ಸಾಕಂತೆ. ನಮಸ್ಕಾರ, ಕೂತ್ಕೋ. ನಿನ್ನ ಕರ್ಕೊಂಬಂದಿರೋದೇ ಟ್ರೈನಿಂಗ್ ಮಾಡಕ್ಕೆ. ಹೋಗ್ ಹೋಗ್ ಕೂತ್ಕೋ ಕೂತ್ಕೋ. ಬೇಗ ಬೇಗ. ಆ ಸಾಧನ ಮೇಡಮ್ ಇಲ್ಲ, ಮೇಕಪ್ ಇಲ್ಲ ಇವಾಗ ಸಾಧನಾಗೆ. ಆ ರೆಡಿ ಹೇಳು. ಅಜ್ಜಿ ಫೋನ್ ಮಾಡೋ ಅಜ್ಜಿ ಪ್ಲೀಸ್ ಅಜ್ಜಿ, ಇಷ್ಟೊಂದು ಸತಾಯಿಸೋದು ತಪ್ಪಲ್ವಾ?
ಅಜ್ಜಿ ಫೋನ್ ಮಾಡಿ ಅಜ್ಜಿ ಪ್ಲೀಸ್ ಅಜ್ಜಿ, ಇಷ್ಟೊಂದು ಸತಾಯಿಸೋದು ತಪ್ಪಲ್ವಾ?
ಸ್ವಲ್ಪ ಎಕ್ಸ್ಪ್ರೆಷನ್ ಕೊಡು. ಕರೆಕ್ಟ್, ಇಷ್ಟೊಂದು ಸತಾಯಿಸೋದು ತಪ್ಪಲ್ವಾ?
ಇಷ್ಟೊಂದು ಸತಾಯಿಸೋದು ತಪ್ಪಲ್ವಾ?
ಆ ಆ ತರ ಬೇಕು. ರೆಡಿ, ಎಲ್ಲ ಬರುತ್ತೆ, ಮಾಡಕ್ ಸೋಂಬೇರಿತನ ಮಾಡ್ಬೇಡ. ಸ್ವಲ್ಪ ಮೇಲೆ ಎತ್ತು ಫೋನ್, ಪೊಸಿಷನ್ ಕೊಡು. ಕಾಣ್ತಾನ ಅದ್ರಲ್ಲ ಅವನು?
ಹಾಂ, ಕಾಣಿಸ್ತಾನೆ. ಅದು ಫೋನ್ ಈ ಕಡೆ ಟರ್ನ್ ಆಗಿ.
ಫೋನ್ ಟರ್ನ್ ಮಾಡು ಸ್ವಲ್ಪ.
ಹಂಗಲ್ವೋ, ನಮ್ಮ ಕಡೆ.
ಹಂಗಲ್ಲ, ಈ ಹಿಂಗೆ ಹಿಂಗೆ ಟರ್ನ್ ಮಾಡು. ಓಕೆನಾ ಸರ್?
ಜಾಸ್ತಿ. ಹಾಂ, ಓಕೆ. ಇನ್ನು
ಈಗ ಗಟ್ಟಿ ಹಿಡ್ಕೊ, ಗಟ್ಟಿ ಹಿಡ್ಕೊ, ಪೊಸಿಷನ್ ಹಿಡ್ಕೊ.
ಅವನ ಕಡೆ ತಿರುಗ್ಸು.
ಈಗ ಈಗ ಓಕೆ
ಅವನ ಕಡೆ.
ಓಕೆ, ಹಂಗೆ ಹಿಡ್ಕೊ.
ಹಾಂ,
ಮೊಮ್ಮಗಂದ್ರೆ ಪ್ರಾಣ ಅಂತ ಹೇಳ್ತಿದ್ದೆ ಅನ್ಬೇಕು. ಹಂಗೆ ಇರು, ಹಂಗೆ ಇರು. ಆಕ್ಷನ್.
ಮೊಮ್ಮಗಂದ್ರ ಪ್ರಾಣ ಅಂತ ಹೇಳ್ತಿದ್ದೆ ನೀನು.
ಎಕ್ಸ್ಪ್ರೆಷನ್ ಕೊಡು ಇನ್ನೊಂದ್ಸಲ. ಮೊಮ್ಮಗ ಅಂದ್ರೆ ಪ್ರಾಣ ಅಂತ ಹೇಳ್ತಿದ್ದೆ ನೀನು.
ಮೊಮ್ಮಗಂದ್ರ ಪ್ರಾಣ ಅಂತ ಹೇಳ್ತಿದ್ದೆ ನೀನು.
ಕಾಣಿಸಲ್ಲ, ಇರು. ಓಕೆನಾ ಸರ್? ನೀನು ಕಾಣಿಸ್ಬೇಕು ಇಲ್ಲಿ ಕ್ಯಾಮ್ರಾದಲ್ಲಿ. ಅಲ್ಲೇ ಇರು, ಅಲ್ಲಾಡ್ಬೇಡ. ನೀವು ನೋಡ್ತಾ ಇರಿ ಎಲ್ರು. ಮೊಮ್ಮಗ ಅಂದ್ರೆ ಪ್ರಾಣ ಅಂತ ಹೇಳ್ತಿದ್ದೆ ನೀನು. ಇರು. ಆಕ್ಷನ್.
ಮೊಮ್ಮಗಂದ್ರ ಪ್ರಾಣ ಅಂತ ಹೇಳ್ತಿದ್ದೆ.
ಈ ಎಕ್ಸ್ಪ್ರೆಷನ್ ಕೊಡು ಧನ್ ಧನ್ವಿತ್. ಪ್ರಾಣ ಅಂತ ಹೇಳ್ತಿದ್ದೆ ನೀನು. ಆಕ್ಷನ್.
ಪ್ರಾಣ ಅಂತ ಹೇಳ್ತಿದ್ದೆ.
ಮೊಮ್ಮಗ ಅಂದ್ರೆ. ಆಕ್ಷನ್.
ಮೊಮ್ಮಗಂದ್ರ ಪ್ರಾಣ ಅಂತ.
ಹೋಯ್ತು. ಸ- ಇದು ಓಕೆನಾ ಸರ್?
ಆ ಫೋನಲ್ಲಿ ಈ ಫೋನ್ ಕಾಣಿಸುತ್ತಾ ನಿನಗೆ?
ಆ ಫೋನಲ್ಲಿ ಈ ಫೋನ್ ನೋಡ್ಬೇಕು ನೀನು, ಕ್ಯಾಮ್ರಾ ನೋಡ್ಬೇಕು. ಹಾ, ಕರೆಕ್ಟ್.
ಕಾಣಿಸ್ತಿದ್ಯಾ?
ಅಷ್ಟು ಪ್ರಾಣ ಅಂತ ಹೇಳಿ ಆಡ್ಕೋ ಸ್ವಲ್ಪ. ಆಕ್ಷನ್.
ಅಜ್ಜಿ
ಮೊಮ್ಮಗ ಅಂದ್ರೆ ಪ್ರಾಣ ಅಂತ ಹೇಳ್ತಿದ್ದೆ ನೀನು. ಆಕ್ಷನ್.
ಮೊಮ್ಮಗಂದ್ರ ಪ್ರಾಣ ಅಂತ
ಪ್ರಾಣ ಅಂತ ಹೇಳ್ತಿದ್ದೆ ನೀನು.
ಪ್ರಾಣ ಅಂತ ಹೇಳ್ತಿದ್ದೆ ನೀನು.
ಕರೆಕ್ಟ್. ಆಕ್ಷನ್.
ಪ್ರಾ ಮೊಮ್ಮಗಂದ್ರ ಪ್ರಾಣ ಅಂತ.
ಆಕ್ಷನ್. ಇವಾಗ ನೋಡಿದ್ರೆ ಬಿಟ್ಟೋಗಿದ್ಯಾ? ಆಕ್ಷನ್.
ಇವಾಗ ನೋಡ್ರೆ ಬಿಟ್ಟೋಗಿದ್ಯಾ, ಇಷ್ಟೇ ನನ್ ಪ್ರೀತಿ ಬಾ.
ಇನ್ನೊಂದ್ಸಲ ನೀಟಾಗಿ ಹೇಳು, ಕ- ನುಂಗ್ಬೇಡ, ಎಕ್ಸ್ಪ್ರೆಷನ್ ಕೊಡು. ಇವಾಗ ನೋಡಿದ್ರೆ ಬಿಟ್ಟೋಗಿದ್ಯಾ? ಆಕ್ಷನ್.
ಇವಾಗ ನೋಡ್ರೆ ಬಿಟ್ಟೋಗಿದ್ಯಾ, ಅಷ್ಟೇ ನನ್ನ ಪ್ರೀತಿ ಬಾ. ಹೋಗಜ್ಜಿ ನಾನು.
ನೀನ್ ಬರೋವರೆಗೂ ನಾನು ಮಾತಾಡಲ್ಲ. Ready, one more, one more. Action. ಇಡು, ಇಡ್ಬೇಕು ಫೋನು. ಬರಲ್ಲ ಬರಲ್ಲ, ನೋಡ್ತಾ ಇರು, ನೋಡ್ತಾ ಇರು, ಮುದ್ದಾಗಿ ನೋಡ್ತಾ ಇರು. ಆಕ್ಷನ್.
ಹ್ಮ್ ನೋಡ್ತಾ ಇರು. ಫಸ್ಟ್ ಎಕ್ಸ್ಪ್ರೆಷನ್ ಕೂಡ ಆ ಕಡೆ ಈ ಕಡೆ ಇಬ್ರನ್ನ ನೋಡು. ನೀವು ನೋಡಿ, ಇವಾಗ ಹೋಗು. ಹಂಗೆ ನೋಡು, ಸುಮ್ಮನೆ ಹಿಂಗೆ ಹಿಂಗೆ ನೋಡ್ಬಾರ್ದು. ಪಾಪ ಅಲ್ವಾ ಅಂತ ಒಂದ್ಸರಿ ಹಿಂಗ್ ನೋಡು, ಒಂದ್ಸರಿ ಹಿಂಗ್ ನೋಡು. ಹಾ, ಈಗ ಮೇಲೆ ಅವನನ್ನ ನೋಡು, ಸೀದಾ ಹೇಳ್ಕೊ. ಯಾಕೋ ಜೋರು ಜೋರು, ಯಾಕೋ
ಯಾಕೋ ಯಾಕೋ
ಇಲ್ಲಿ ನಿಲ್ಲದೇನಕ್ಕೆ, ಇಲ್ಲಿಂದ ಸ್ಟಾರ್ಟಿಂಗ್ ಇಂದಾನೆ. ಯಾಕೋ ನಿಮ್ಮ ಅಜ್ಜಿ ನಿನ್ನನ್ನ ಬಿಟ್ಟು ಹೋಗಿದ್ದಾರಾ? ಹಾ, ಹಂಗೆ ಆಕ್ಷನ್.
ಯಾಕೋ ನಿಮ್ಮ ಅಜ್ಜಿ ನಿನ್ನನ್ನ ಬಿಟ್ಟೋಗಿದಾರ?
ಹಾ, ಅಕಸ್ಮಾತ್ ನೀನ್ ಬಂದಿಲ್ಲ ಅಂದ್ರೆ ಪರವಾಗಿಲ್ಲ, ಫಾಸ್ಟ್ ಆಗಿ ಏನ್ ಹೋಗ್ಬೇಡ, ಆರಾಮಾಗಿ ನಿಂತ್ಕೊ. ಓಕೆ, ರೆಡಿ ಸರ್? ಅಷ್ಟೇ ಅಷ್ಟೇ. ಆಕ್ಷನ್. ನೀವು ನೋಡಿ ಅವಳು ನೋಡುವಾಗ ಭುವನ್ ನೋಡ್ಬೇಕಲ್ವಾ? ಆಕ್ಷನ್
ಯಾ
ಆಕ್ಷನ್.
ನಿಮ್ಮ ಅಜ್ಜಿ ನಿನ್ನ ಬಿಟ್ಟೋಗಿದಾರ?
ಆ ದೀಕ್ಷು, ಅವಳು ಮಾತಾಡಿದ ತಕ್ಷಣ ಅವಳ ಮುಖ ನೋಡ್ಬೇಕು. ಓಕೆ, ಇವಾಗ ನೀನು ಧನ್ವಿತ್ ಅವಳ ಮುಖ ನೋಡ್ತಾ ಇರು, ಇವಳ್ದು ದೀಕ್ಷಂದು. ಆಕ್ಷನ್.
ನಿಮ್ಮ ಅಜ್ಜಿ
ನೋಡ್ತಾ ಇರು. ಆಕ್ಷನ್.
ಅಮ್ಮ ಏನು
ಯಾಕೆ ಅಂತ ಗೊತ್ತಿಲ್ಲ, ಮರಿಬೇಡ. ನೋಡ್ತಾ ಇರು. ಆಕ್ಷನ್. ಯಾಕೆ ಅಂತ ಗೊತ್ತಿಲ್ಲ, ಅಮ್ಮ ಏನಾದ್ರೂ ಬೈದಿರ್ಬೋದು ಅನ್ಸುತ್ತೆ. ಆಕ್ಷನ್.
ಯಾಕೆ ಅಂತ ಗೊತ್ತಿಲ್ಲ. ಅಮ್ಮ ಅಮ್ಮ ಚಪ್ಪಲ್.
ಕತೆ ಹೇಳು ಇವಾಗ. ನಾನು ಅಜ್ಜಿ ತೊಡೆ ಮೇಲೆ ಮಲಗಿದ್ನಾ, ಕೈ ಯೂಸ್ ಮಾಡು.
ನಾನು ಅಜ್ಜಿ ತಲೆ ಮೇಲೆ ಮಲಗಿದ್ದ.
ಬೆಳಿಗ್ಗೆ ನೋಡಿದ್ರೆ ಅಮ್ಮನ ಪಕ್ಕ ಇದ್ದೆ. ಅಲ್ಲ, ಎಕ್ಸ್ಪ್ರೆಷನ್.
ಬೆಳಗ್ಗೆ ನೋಡ್ರೆ
ಬೆಳಿಗ್ಗೆ ನೋಡಿದ್ರೆ ಅಮ್ಮನ ಪಕ್ಕ ಇದ್ದೆ.
ಬೆಳಗ್ಗೆ ನೋಡ್ರೆ ಅಮ್ಮನ ಪಕ್ಕ
ಹಾ, ಕರೆಕ್ಟ್, ಅದೇ ತರ ಇರ್ಬೇಕು, ಅದೇ ತರ ಪಕ್ಕ ಇದ್ದೆ.
ಹಾಯ್ ಹಾಯ್.
ಪಕ್ಕ ಇದ್ದೆ.
ಅಜ್ಜಿ ಎಲ್ಲಿಂತ ಕೇಳಿದ್ರೆ, ಅಜ್ಜಿ ಎಲ್ಲಿಂತ ಕೇಳ್ದೆ, ಹಿಂಗೆ ಎಕ್ಸ್ಪ್ರೆಷನ್ ಎಕ್ಸ್ಪ್ರೆಷನ್ ಮರಿಬಾರ್ದು.
ಅಜ್ಜಿ ಎಲ್ಲಿ ಅಂತ ಕೇಳ್ದೆ.
ಅಜ್ಜಿ ಎಲ್ಲಿ ಅಂತ ಕೇಳ್ದೆ,
ಅಜ್ಜಿ ಎಲ್ಲಿ ಅಂತ ಕೇಳ್ದೆ.
ಅಷ್ಟೇ ಹೇಳು. ನಾನು ರಾತ್ರಿ ಅಜ್ಜಿ ತೊಡೆ ಮೇಲೆ ಮಲಗಿದ್ದೆ.
ನಾನು ರಾತ್ರಿ ಅಜ್ಜಿ ತಲೆ ಮೇಲೆ ಮಲಗಿದ್ದೆ.
ಆ ಕತೆ ಹೇಳ್ಬಾರ್ದು, ಎಕ್ಸ್ಪ್ರೆಷನ್. ನಾನು ರಾತ್ರಿ ಅಜ್ಜಿ ತೊಡೆ ಮೇಲೆ ಮಲಗಿದ್ದೆ, ಚಿತ್ರನೂ ಕಣ್ಮುಂದೆ ಬರ್ಬೇಕು. ಹೇಳು ಹೇಳು. ನಾನು ರಾತ್ರಿ ಹೇಳ್ಕೊಂಡು ಹಿಂದೆ ಬೇಗ ಹೇಳು, ಲೈವು ರೆಡಿ. ನಾನು ಅಜ್ಜಿ ತೊಡೆ ಮೇಲೆ ಮಲ್ ನಾನು ರಾತ್ರಿ ಅಜ್ಜಿ ತೊಡೆ ಮೇಲೆ ಮಲಗಿದ್ದೆ.
ನಾನು ರಾತ್ರಿ ಅಜ್ಜಿ ತಲೆ ಮೇಲೆ
ಎಕ್ಸ್ಪ್ರೆಷನ್ನು. ನಾನು ರಾತ್ರಿ ಅಜ್ಜಿ ತೊಡೆ ಮೇಲೆ ಮಲಗಿದ್ದೆ, ಚಿತ್ರ ಬರಲಿ ಕಣ್ ಇದರಲ್ಲಿ ಮೈಂಡಲ್ಲಿ. ಹೇಳ್ಬಿಟ್ಟು ನಾನು ರಾತ್ರಿ ಅಜ್ಜಿ ತೊಡೆ ಮೇಲೆ ಮಲಗಿದ್ದೆ.
ನಾನು ರಾತ್ರಿ
ಅದಲ್ಲ, ಅವಾಗ ಹೇಳ್ದಲ್ಲ, ನಾನು ರಾತ್ರಿ ಅಜ್ಜಿ ತೊಡೆ ಮೇಲೆ ಮಲಗಿದ್ದೆ. ಹೇಳ್ಕೊ. ನಾನು ರಾತ್ರಿ ಅಜ್ಜಿ ತೊಡೆ ಹೇಳ್ಕೊ, ಎಷ್ಟು ಬಾರಿ ಹೇಳ್ತಿದ್ದೀನಿ ನಾನು, ಹೇಳ್ಕೊ ಹೇಳ್ಕೊ ಬೇಗ, ಕತ್ಲಾಗತ್ತೆ ರೆಡಿ, ಆಮೇಲೆ ಲೈಟ್ ಇಲ್ಲ. ಹ್ಮ್ ಹೇಳ್ಕೊ ಹೇಳ್ಕೊ. ನಾನು ರಾತ್ರಿ ಅಜ್ಜಿ ತೊಡೆ ಮೇಲೆ ಮಲಗಿದ್ದೆ.
ನಾನು ರಾತ್ರಿ ಅಜ್ಜಿ ತಲೆ ಮೇಲೆ ಇದ್ದೆ.
ಬೆಳಿಗ್ಗೆ ಬೆಳಿಗ್ಗೆ ನೋಡಿದ್ರೆ ಅಮ್ಮನ ಪಕ್ಕ ಇದ್ದೆ.
ಬೆಳಗ್ಗೆ ನೋಡಿದ್ರೆ ಅಮ್ಮನ ಇದ್ದೆ.
ಹಾ, ರೆಡಿ ರೆಡಿ ರೆಡಿ, ಟೈಮ್ ಇಲ್ಲ. ನಾನು ಬೆಳಿಗ್ಗೆ ನಾನು ರಾತ್ರಿ ಅಮ್ಮನ ತೊಡೆ ಮೇಲೆ ಮಲಗಿದ್ನ, ಬೆಳಿಗ್ಗೆ ಎದ್ದು ನೋಡಿದ್ರೆ ಅಮ್ಮನ ಪಕ್ಕ ಇದ್ದೆ. ನಾನು ರಾತ್ರಿ
ನಾನು
ಆಕ್ಷನ್.
ನಾನು ರಾತ್ರಿ ಅಜ್ಜಿ ತೊಡೆ ಮೇಲೆ ಇದ್ದೆ.
ಹಾ, ಮಲಗಿದ್ದೆ. ರೆಡಿ, ಆಕ್ಷನ್.
ನಾನು ಬೆಳಗ್ಗೆ
ನಾನು ರಾತ್ರಿ ಆಕ್ಷನ್ ಆಕ್ಷನ್.
ಎದ್ದ ತಕ್ಷಣ ಅಜ್ಜಿ ಎಲ್ಲಿ
ಚೆನ್ನಾಗಿ ಮಾಡು ಎಕ್ಸ್ಪ್ರೆಷನ್. ಎದ್ದ ತಕ್ಷಣ ಅಜ್ಜಿ ಎಲ್ಲಿ ಅಂತ ಕೇಳ್ದೆ. ಆಕ್ಷನ್.
ಎದ್ದ ತಕ್ಷಣ ಅಜ್ಜಿ ಎಲ್ಲಿ ಅಂತ ಕೇಳ.
ಹಿಂಗೆ ಹಿಂಗೆ ಬರತ್ತೆ. ಅಜ್ಜಿ ಎಲ್ಲಿ ಅಂತ ಕೇಳ್ದೆ. ಆಕ್ಷನ್.
ಬೆಳಗ್ಗೆ ಎದ್ದ ತಕ್ಷಣ ಅಜ್ಜಿ ಎಲ್ಲಿ ಅಂತ ಕೇಳ.
ಅಜ್ಜಿ ಎಲ್ಲಿ, ಅಜ್ಜಿ ಎಲ್ಲಿ? ಆಕ್ಷನ್.
ಬೆಳಗ್ಗೆ ಎದ್ದ ತಕ್ಷಣ ಅಜ್ಜಿ ಎಲ್ಲಿ
ಆ ಎಕ್ಸ್ಪ್ರೆಷನ್ ಕೊಡು ಪುಟ್ಟ. ಬೆಳಿಗ್ಗೆ ಎದ್ದ ತಕ್ಷಣ ಅಜ್ಜಿ ಎಲ್ಲಿ ಅಮ್ಮ ಅಂತ ಕೇಳ್ದೆ. ಆಕ್ಷನ್.
ಬೆಳಗ್ಗೆ ಎದ್ದ ತಕ್ಷಣ ಅಜ್ಜಿ ಎಲ್ಲಿ ಅಂತ ಕೇಳ.
ಅಜ್ಜಿ ಎಲ್ಲಿ ಅಮ್ಮ, ಹಿಂಗೆ ಕೈ ಬರಬೇಕು, ಕುತ್ತಿಗೆ ಬರಬೇಕು. ಅಜ್ಜಿ ಎಲ್ಲಮ್ಮ ಅಂತ ಕೇಳ್ದೆ. ಬೆಳಿಗ್ಗೆ ಎದ್ದ ತಕ್ಷಣ ಅಜ್ಜಿ ಎಲ್ಲಮ್ಮ ಅಂತ ಕೇಳ್ದೆ. ಆಕ್ಷನ್.
ಬೆಳಗ್ಗೆ ಎದ್ದ ತಕ್ಷಣ ಅಜ್ಜಿ ಎಲ್ಲಿ ಅಮ್ಮ ಅಂತ ಕೇಳ್ದೆ.
ಅದಕ್ಕೆ ಅದಕ್ಕೆ ಅಪ್ಪ ಹೇಳಿದ್ರು. ಆಕ್ಷನ್.
ಅದು ಕಪ್ಪ ಹೇಳಿದ್ರು.
ರೆಡಿ, ನೀಟಾಗಿ ಹೇಳು. ಆಕ್ಷನ್.
ಅದು ಕಪ್ಪ ಹೇಳಿದ್ರು.
ಅದಕ್ಕೆ ಅಪ್ಪ ಹೇಳಿದ್ರು. ಆಕ್ಷನ್.
ಅದು ಕಪ್ಪ ಹೇಳಿದ್ರು. ನೀನು ಆಮೇಲೆ ಅಮ್ಮನ್ನ ಕೇಳಿಲ್ವಾ ಅಜ್ಜಿ ಎಲ್ಲಿ ಅಂತ?
ಎಂತ ಅಜ್ಜಿ ಎಲ್ಲಿ ಅಂತ?
ಅಜ್ಜಿ ಎಲ್ಲಿ ಅಂತ?
ಹಾ, ಆ ಥರ ಪ್ರೀತಿಯಿಂದ ಮಾತಾಡು. Okay, ready sir.
ಅಜ್ಜಿ ಎಲ್ಲಿ ಅಂತ?
ಅಮ್ಮನ ರೆಡಿ, ಒಂದ್ ಮೂರು. ಅದು ಸರಿ ಪುಟ್ಟ, ನೀನು ಆಮೇಲೆ ಅಮ್ಮನ ಕೇಳಲಿಲ್ವಾ? ಆಕ್ಷನ್. ಇಲ್ಲ, ಅಮ್ಮ ಬೈದಿಲ್ಲ, ಕೇಳಿದ್ರೆ ಅಳ್ತಾ ಇದ್ರು. ಹೇಳು. ಇಲ್ಲ, ಬೈದಿಲ್ಲ. ಎಕ್ಸ್ಪ್ರೆಷನ್ ಅಲ್ಲಿ ಹೇಳು.
ಇಲ್ಲ, ಅಮ್ಮ ಬೈದಿಲ್ಲ, ಕೇಳಿದ್ರೆ ಅಳ್ತಾ ಇದ್ರು.
ಹಿಂಗೆ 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 ಅಳ್ತಾ ಇದ್ರು, ಕೈ.
ಅಳ್ತಾ ಇದ್ರು.
ಹಾ, ಓಕೆ, ರೆಡಿ. ಇಲ್ಲ, ಮೇಲ್ ನೋಡು. ದೇವ್ರು ಶಾಪ ಕೊಡ್ತಾನಂತೆ.
ದೇವರು ಶಾಪ ಕೊಡ್ತಾನಂತೆ.
ಹಿಂಗೆ ಶಾಪ ಕೊಡ್ತಾನಂತೆ, ಕಣ್ಣು ದೊಡ್ಡದು.
ಶಾಪ ಕೊಡ್ತಾನಂತೆ.
ಹಾ, ಕರೆಕ್ಟ್. ಹಂಗೆ ಕಣ್ಣು ದೊಡ್ಡದು ಮಾಡು. ಶಾಪ ಕೊಡ್ತಾನಂತೆ. ಆಕ್ಷನ್.
ಇಲ್ಲ, ನಾನು ಅನ್ಸಲ್ಲ ದೇವ್ರ ಶಾಪ.
ಆ, ಅಮ್ಮನ ಅಮ್ಮನ ಅಮ್ಮನ. ಇಲ್ಲ, ನಾನು ಅಮ್ಮನ ಅಳ್ಸಲ್ಲ. ಆಕ್ಷನ್.
ಇಲ್ಲ, ನಾನು ಅಮ್ಮನ ಅನ್ಸಲ್ಲ, ದೇವ್ರ ಶಾಪ ಕೊಡ್ತಾನಂತೆ.
ಕಣ್ಣು ದೊಡ್ಡದು ಮಾಡಿ ಹೇಳು. ರೆಡಿ ಸರ್, ಒನ್ ಮೋರ್. ದೇವ್ರು ಶಾಪ ಕೊಡ್ತಾ, ಇವ್ರಿಗೂ ಭಯ ಆಗ್ಬೇಕು. ದೇವ್ರು ಶಾಪ ಕೊಡ್ತಾನಂತೆ. ಇಲ್ಲ, ನಾನು ಅಮ್ಮನ ಅಳ್ಸಲ್ಲ. ನೋಡ್ತಾ ಇರು. ಆಕ್ಷನ್ ಆಕ್ಷನ್.
ನಮ್ಮ ಅಜ್ಜಿ
ಕಣ್ಣು ದೊಡ್ಡದು, ತಿಳಿಸಿ ಹೇಳು. ನಮ್ಮ ಅಜ್ಜಿ ಹೇಳ್ತಾ ಇದ್ರು, ನಮ್ಮ ಅಜ್ಜಿ ಹೇಳ್ತಾ ಇದ್ರು, ಅಮ್ಮ ಹೇಳಿದ್ದೆಲ್ಲ ಕೇಳ್ಬೇಕಂತೆ. ಆಕ್ಷನ್.
ನಮ್ಮ ಅಜ್ಜಿ ಹೇಳ್ತಿದ್ರು, ಅಮ್ಮ ಹೇಳಿ.
ನೋಡಿ ಪಾಪ ನೋಡಿ, ಇವನಿಗೆ ಹೇಳಕ್ಕೂ ಆಗ್ತಿಲ್ಲ, ಕೇಳಕ್ಕೂ ಆಗ್ತಿಲ್ಲ. ಆ ಇವನಿಗೆ ಹೇಳಕ್ಕೂ ಆಗ್ತಿಲ್ಲ, ಇವನು ತಿರುಗ್ಬಿಟ್ಟು ಒಂದ್ ಒಂದ್ ಹಿಂದಿ. ಪಾಪ ಇವನಿಗೆ ಹೇಳಕ್ಕೂ ಆಗ್ತಿಲ್ಲ. ಹೇಳು.
ಪಾಪ ಇವನಿಗೆ ಹೇಳ
ಇವನಿಗೆ ಅಂದಾಗ ಇವಳನ್ನ ನೋಡ್ಬೇಕು. ಪಾಪ ಇವನಿಗೆ ಹೇಳಕ್ಕೂ ಆಗ್ತಿಲ್ಲ,
ಪಾಪ ಇವನಿಗೆ ಹೇಳಕ್ಕೂ ಆಗ್ತಿಲ್ಲ, ಕೇಳಕ್ಕೂ ಆಗ್ತಿಲ್ಲ.
ಕೇಳಕ್ಕೂ ಆಗ್ತಿಲ್ಲ. ಹಾ ಕರೆಕ್ಟ್ ಪುಟ್ಟ, ಅಷ್ಟೇ.
ಏನಾದ್ರೂ ಆಗಿರುತ್ತೆ.
ಸುಮ್ಮನೆ ಅವ್ರ ಮನೆಗೆ ಹೋಗಿ ನಾವು ಬೈಸ್ಕೋಬೇಕು.
ಸುಮ್ಮನೆ ಅವ್ರ ಮನೆಗೆ ಹೋಗಿ ನಾವು ಬೈಸ್ಕೋಬೇಕು.
ಹಾ ಆ ಥರ ಹೇಳ್ಕೊ. ಫೋನ್ ಮಾನಿಟರ್ ಮಾಡು, ಇಬ್ರು ಮಾನಿಟರ್ ಮಾಡಿ. ರೆಡಿ, ಆಕ್ಷನ್. ಯಾರ್ದು ಫಸ್ಟು? ಲಾಸ್ಟ್ ಆಯ್ತಲ್ಲ. ಹಾ ಆಕ್ಷನ್.
ನಾವ್ ಇವ್ರ ಮನೆಗೂ ಕೇಳ್ಕೊಂಡ್ ಬರೋಣವಾ?
ಬೇಡಪ್ಪ, ಏನಾದ್ರೂ ಆಗಿರುತ್ತೆ.
ಸುಮ್ಮನೆ ಇವ್ರ ಮನೆಗೆ ಹೋಗಿ ನಾವು ಬೈಸ್ಕೊಳ್ಳೋದು ಬೇಡ.
ಸುಮ್ಮನೆ ಇವ್ರ ಮನೆಗೆ ಹೋಗಿ ನಾವು ಬೈಸ್ಕೊಳ್ಳೋದು ಬೇಡ.
ಇನ್ನೊಂದ್ಸರಿ ಮಾನಿಟರ್ ಮಾಡು, ಮಾನಿಟರ್ ಮಾಡು, ಮಾನಿಟರ್ ಮಾಡು. ರೆಡಿ, ಆಕ್ಷನ್.
ನಾವ್ ಇವ್ರ ಮನೆಗೂ ಕೇಳ್ಕೊಂಡ್ ಬರೋಣ.
ಬೇಡಪ್ಪ, ಏನಾದ್ರೂ ಆಗಿರುತ್ತೆ. ಸುಮ್ಮನೆ ಇವ್ರ ಮನೆಗೆ ಹೋಗಿ ನಾವ್ಯಾಕೆ ಬೈಸ್ಕೋಬೇಕು?
ಹಾ ಓಕೆ ರೆಡಿ.
ಫಸ್ಟ್.
ಹೊರ್ಗಿದ್ದು ಮುಂದೆ ಬರಬೇಕು ಪ್ಲೀಸ್. ನೀವು ಯಾರಾದ್ರೂ ನಮ್ಮ ಅಜ್ಜಿನ ಹುಡ್ಕೊಡ್ತೀರಾ? ಹೊರಗಿದ್ದು ಮುಂದೆ ಬರಬೇಕು. ನೋಡ್ತಾ ಇರು. ಆಕ್ಷನ್.
ಪ್ಲೀಸ್, ನೀವ್ ಯಾರಾದ್ರೂ ನಮ್ಮ ಅಜ್ಜಿನ ಹುಡ್ಕೋ ಹಾಕಿ
ಹಾಕಿ ಅಲ್ಲ, ಹಾಕಿ.
ಹೋಗಿ.
ಹಾ ಹೇಳು, ವಾಯ್ಸ್ ಕೊಡು. ಒಂದೇ ತರ ಮಾತಾಡ್ಬೇಡ. ನೀವೆಲ್ಲರೂ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ಅಲ್ಲ, ನೀವೆಲ್ಲರೂ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ಹೇಳು.
ನೀವಾದ್ರೂ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ.
ಹಾ ಪ್ಲೀಸ್ ಹುಡುಕೊಡಿ.
ಪ್ಲೀಸ್ ಹುಡ್ಕೊಳ್ಳಿ.
ಹಾ ರೆಡಿ ಸರ್, ಆಕ್ಷನ್.
ನೋಡಿ, ಇವ್ರು ನಮ್ಮ ಅಜ್ಜಿ.
ಅಲ್ಲ, ಸ್ವಲ್ಪ ಸರ್ಪ್ರೈಸ್ ಆಗಿಲ್ಲ ನೋಡಿ, ಇವರೇ ನಮ್ಮ ಅಜ್ಜಿ. Urgent urgent. Action.
ನೋಡಿ, ಇವರೇ ನಮ್ಮ ಅಜ್ಜಿ. ಹಾ ಓಕೆ, ಹುಡ್ಕೊಡ್ತೀವಿ.
ಹಾ, ಓಕೆ ಓಕೆ,
ಅಲ್ಲ, ಸ್ವಲ್ಪ ನೋಡಿ, ಅಷ್ಟು ಬೇಗ ಕಾಣುತ್ತಾ ನಿಮ್ಮ ಅಜ್ಜಿ ಅವ್ರಿಗೆ? ಅವ್ರ ಅಜ್ಜಿ ಅಷ್ಟು ಬೇಗ ಕಾಣ್ತಾರ? ಸ್ವಲ್ಪ ನೋಡಿ. ಹಾ ಓಕೆ ಓಕೆ, ಹುಡ್ಕೊಡ್ತೀವಿ ಹಂಗೆ.
ಮ್ಯಾಮ್, ನಾನು.
ಹಾ ನೀನು ಓಕೆ ಓಕೆ, ನೀನು ಹೇಳು. ಹಾ ready Dhanvith, one more one more one more ready. ಇವರೇ ನೋಡಿ ನಮ್ಮ ಅಜ್ಜಿ. ಎರಡು ಕೈ ಇತ್ತು, ಕಂಟಿನ್ಯೂಟಿ ಹಿಂಗಿದ್ದೆ. ಆಕ್ಷನ್.
ನೋಡಿ, ಇದೇ ನಮ್ಮ ಅಜ್ಜಿ ಫೋಟೋ.
ಅರ್ಜೆಂಟ್ ಅಂತ ಹೇಳಿ. ಸರಿ, ಕತ್ಲಾಯ್ತು, ನಾವು ಬರ್ತೀವಿ, ಹುಡ್ಕೊಡ್ತೀವಿ
ಸರಿ, ಕತ್ಲಾಯ್ತು, ನಾವು ಬರ್ತೀವಿ, ಹುಡ್ಕೊಡ್ತೀವಿ
ಅಂತ ಹೇಳ್ಬಿಟ್ಟು ಸೀದಾ ಬನ್ನಿ. Thank you, ಬನ್ನಿ ಹೋಗುವ. ಫೋನ್ ಇತ್ತಾ ಬಿಫೋರು? ಇವಾಗ ಇಳಿಸು ಪುಟ್ಟ. ಇಳ್ ಅಲ್ಲ ಅಲ್ಲ, ಅವ್ರಿಗೆ ಫೋಟೋ ತೋರಿಸ್ತಿದ್ದೆ ಅಲ್ಲ, ಇಳಿಸು ಅಲ್ಲಿಂದ. ಆಕ್ಷನ್. ದೀಕ್ಷು ನಿಂದೆ. ಸರಿ, ಕತ್ಲಾಗ್ತಾ ಬಂತು, ನಾವು ಹೋಗ್ತೀವಿ. ಇನ್ನೊಂದ್ ಸರಿ ಪುಟ್ಟ. ಆಕ್ಷನ್.
ಸರಿ.
ರೋಲಿಂಗ್.
ಆಕ್ಷನ್.
ಅಜ್ಜಿ, ನಾನು ನಿನ್ನ ಬಿಡಲ್ಲ.
ನಗ್ತಾ ನಗ್ತಾ ಹೇಳ್ಬೇಕು, ಕೆಟ್ಟ ಕೆಟ್ಟದಾಗಿ ಎಲ್ಲ ನನ್ನ ಹತ್ರ ಆಕ್ಟಿಂಗ್ ಮಾಡಬಾರ್ದು. ಇರು ಇರು, ಡ್ಯಾನಿನ ಹುಡ್ಕಿ. ಇಲ್ಲಿ ನೋಡ್ತಾ ಇರು, ಫೋನ್ ಇಳಿಸು, ಅಲ್ಲಿ ನೋಡ್ತಾ ಇರು, ನಗ್ತಾ ಹೇಳ್ಬೇಕು, ನೋಡ್ತಾ ಇರು ಇಲ್ಲಿ.
ರೋಲಿಂಗ್.
ಆಕ್ಷನ್. ಅಲ್ಲ, ಇಲ್ಲಿ ನೋಡ್ಬೇಡ, ಇಲ್ಲಿ ನೋಡ್ತಾ ಇರು ಧನ್ವಿತ್. ರೆಡಿ, ಅಲ್ಲಿ ನೋಡ್ತಾ ಇರು, ಹೋಗ್ತಾ ಇದ್ದಾರೆ. ಆಕ್ಷನ್.
ಡೈಲಾಗ್ ಏನು ಪ್ರಾಕ್ಟೀಸ್ ಮಾಡು. ಅಜ್ಜಿ ನೀನು ಎಲ್ಲೇ ಇದ್ರು ನಾನು ನಿನ್ನನ್ನು ಹುಡುಕೇ ಹುಡುಕ್ತೀನಿ, ಬಿಡಲ್ಲ ಹೇಳು.
ಅಜ್ಜಿ ನನ್ ನಾ ಎಲ್ಲೇ ಇದ್ರು ಹುಡ್ಕೆ ಹುಡುಕ್ತೀನಿ, ಬಿಡಲ್ಲ.
ಹಾ, ನೋಡ್ತಾ ಇರು. ರೆಡಿ. ಫೋನ್ ಇಳಿಸು, ಅಲ್ಲಿ ನೋಡ್ತಿರು. ಬಿಫೋರ್ ಕಂಟಿನ್ಯೂಟಿ ನಗ್ತಾ ಹೇಳ್ಬೇಕು. ಆ್ಯಕ್ಷನ್. ನನ್ನನ್ನು ನೋಡ್ಬೇಡ, ನನ್ನನ್ನು ನೋಡ್ಬೇಡ, ಆ ಕಡೆ ನೋಡು.
ಅಜ್ಜಿ
ಆ್ಯಕ್ಷನ್.
ಅಜ್ಜಿ ನೀನ್ ಎಲ್ಲ ಇದ್ರು ಹುಡ್ಕೆ ಹುಡುಕ್ತೀನಿ,
ಬಿಡಲ್ಲ.
ಬಿಡಲ್ಲ.
ಹಾ, ಒನ್ ಮೋರ್. ಆ ಕಡೆ ನೋಡು, ಆ ಕಡೆ ಫೋನ್ ಇಳಿಸು, ಅವ್ರು ಹೋಗ್ತಿದ್ದಾರೆ. ಆ್ಯಕ್ಷನ್.
ಅಜ್ಜಿ ನೀನ್ ಎಲ್ಲ ಇದ್ರು ಹುಡ್ಕೆ ಹುಡುಕ್ತೀನಿ, ಬಿಡಲ್ಲ.
ನಗ್ತಾ ಹೇಳ್ಬೇಕು. ರೆಡಿ, ಒನ್ ಮೋರ್. ಬಿಡಲ್ಲ ಅಂತ. ರೆಡಿ, ನೋಡ್ತಾ ಇರೋ ಆ ಕಡೆ. ಫೋನ್ ಇಳಿಸು, ಕಂಟಿನ್ಯೂಟಿ ಇರಲ್ಲ. ಆ್ಯಕ್ಷನ್.
ಅಜ್ಜಿ
ನೀನು ಎಲ್ಲೇ ಇದ್ರು ನಿನ್ನನ್ನು ಹುಡುಕೇ ಹುಡುಕ್ತೀನಿ, ಬಿಡಲ್ಲ. ನೋಡ್ತಾ ಇರೋ ಆ ಕಡೆ. ಫೋನ್ ಇಳಿಸು. ಆ್ಯಕ್ಷನ್.
ಅಜ್ಜಿ ನೀನು ಎಲ್ಲ ಇದ್ರು ಹುಡ್ಕೆ ಹುಡುಕ್ತೀನಿ, ಬಿಡಲ್ಲ.
ಆ್ಯಕ್ಷನ್.
ನೀನ್ ನನ್ ಕೈಗೆ ಸಿಕ್ಕ
ಸಿಕ್ಕರೆ ರೂಮಲ್ಲಿ ಹಾಕಿ ಕೂಡ ಹಾಕ್ತೀನಿ. ಆ್ಯಕ್ಷನ್. ನಗ್ತಾ ಇರು, ಆ್ಯಕ್ ನಗ್ತಾ ಇರು, ಬಿಫೋರ್ ನಗ್ತಾ ಇರು.
ನೀನು ನನ್ ಕೈ
ಆ್ಯಕ್ಷನ್.
ನೀನು ನನ್ ಕೈಗೆ ಸಿಕ್ಕು
ನೀನು ನನ್ನ ನನ್ನನ್ನು ಕೈಗೆಲ್ಲ, ನೀನ್ ನನ್ನ ಕೈಗೆ ಸಿಕ್ಕರೆ ಕ್ಯೂಟಾಗಿ ಮಾಡು. ಆ್ಯಕ್ಷನ್.
ನೀನ್ ನನ್ ಕೈಗೆ ಸಿಕ್ಕಿದ್ರೆ ರೂಮಲ್ಲ ಕೂಡಕ್ಬಿಡ್ತೀನಿ.
ಕರೆಕ್ಟ್, ಬಟ್ ನಗ್ತಾ ಹೇಳ್ಬೇಕು ನಂಗೆ, ಅದು ಸ್ವಲ್ಪ ನಗ್ಬೇಕು ಅವನು. ನೀನ್ ನನ್ನ ಕೈಗೆ ಸಿಕ್ಕರೆ ರೂಮಲ್ಲಿ ಹಾಕಿ ಕೂಡ ಹಾಕ್ತೀನಿ. ನಗ್ತಾ ಇರು. ಸ್ಮೈಲ್. ಆ್ಯಕ್ಷನ್.
ನೀನು ನನ್ ಕೈಗೆ ಸಿಕ್ಕಿದ್ರೆ ರೂಮಲ್ಲ ಕೂಡಾಕ್ತೀನಿ.
ಇನ್ನೂ ಸ್ವಲ್ಪ ಕ್ಯೂಟಾಗಿ ಮಾಡ್ಬೇಕು ಅವನು. ನಗ್ತಾ ಇರು. ಆ್ಯಕ್ಷನ್.
ಆ ರೂಮಲ್ಲಿ ನಾನ್
ನಗ್ತಾ ನಗ್ತಾ ಹೇಳು. ಆ್ಯಕ್ಷನ್.
ಆ ರೂಮಲ್ಲಿ ನಾನು
ಅಲ್ಲೆಲ್ಲ ನೋಡಬಾರ್ದು. ರೆಡಿ, ಫೋನ್ ನೋಡು. ಆ್ಯಕ್ಷನ್. ಆ ರೂಮಲ್ಲಿ ನಾನು ನೀನು ಇಬ್ರೇ. ಹೇ, ನಗ್ತಾ ಇರು, ಅಲ್ಲಿ ನೋಡಬಾರ್ದು. ರೆಡಿ, ನಗ್ತಾ ಇರೋ, ಕ್ಯೂ ನಗ್ತಾ ಇರೋ, ನಗು ನಗು. ಧನ್ವಿತ್ ಸ್ಮೈಲ್. ಆ್ಯಕ್ಷನ್.
ಆ ರೂಮಲ್ಲಿ ನಾನು ನೀನು ಇದ್ರೆ.
ನಗ್ತಾ, ಹಂಗೆಲ್ಲ ಏ ಅನ್ಬಾರ್ದು, ಏ ಖುಷಿಯಾಗಿ ನಗ್ಬೇಕು. Ready, one more. Action.
ರೂಮಲ್ಲಿ
ಆ ರೂಮಲ್ಲಿ ನಾನು ನೀನು ಇಬ್ರೇ. ಆ್ಯಕ್ಷನ್.
ಆ ರೂಮಲ್ಲಿ ನಾನು ನೀನು ಇದ್ರೆ.
ಓಕೆ.